ಜೋರಾಗ್ತಿದೆ ವಿಧಾನಸಭಾ ಚುನಾವಣಾ ಟಿಕೆಟ್ ಫೈಟ್. ಅಥಣಿ ಕ್ಷೇತ್ರದ ಟಿಕೆಟ್ಗಾಗಿ ಈಗ ಸಾಲು ಸಾಲು ಆಕಾಂಕ್ಷಿಗಳಿದ್ದಾರೆ. ಬಿಜೆಪಿಯಲ್ಲಿ ನೋಡೋದಾದ್ರೆ ಲಕ್ಷ್ಮಣ್ ಸವದಿ ಹಾಗೇನೆ ಮಹೇಶ್ ಕುಮಟಳ್ಳಿ ನಡುವೆ ದೊಡ್ಡ ಮಟ್ಟದ ಫೈಟ್ ಉಂಟಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ರು ಮೊನ್ನೆ, ಮಹೇಶ್ ಕುಮಟಳ್ಳಿಗೆ ಏನಾದ್ರೂ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ನಾನು ನಿಲ್ಲೋದೇ ಇಲ್ಲ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ರು. ಅವರಿಗೆ ಟಿಕೆಟ್ ಕೊಡ್ಲೇಬೇಕು ಅಂತ ಹೇಳಿ. ಇದು ಬಿಜೆಪಿ ಕತೆ. ಆದ್ರೆ ಈಗ ಕಾಂಗ್ರೆಸ್ ಕತೆ ಏನು? ಅಥಣಿ ಕ್ಷೇತ್ರದ ಚುನಾವಣಾ ಅಖಾಡಕ್ಕೆ ಸ್ವಾಮೀಜಿ ಅವರ ಎಂಟ್ರಿ ಆಗಿದೆ. ಇಂಚಗೇರಿ ಅವಧೂತ ಶಶಿಕಾಂತ ಪಡಸಲಗಿಯ ಶ್ರೀಗಳು ಈಗ ಎಲೆಕ್ಷನ್ಗೆ ಎಂಟ್ರಿ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಕಾಂಗ್ರೆಸ್ ಟಿಕೆಟ್ ಕೇಳಿದ್ದಾರೆ ಶ್ರೀಗಳು. ಒಂದು ವೇಳೆ ಸಿಗದಿದ್ರೆ ಪಕ್ಷೇತರವಾಗಿ ನಾನು ಕಣಕ್ಕಿಳಿತೀನಿ ಅಂತ ಹೇಳಿ ಆಲ್ರೆಡಿ ಈಗ ಬೇಡಿಕೆಯನ್ನ ಇಟ್ಟಿದ್ದಾರೆ, ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಶಶಿಕಾಂತ ಪಡಸಲಗಿ ಶ್ರೀಗಳು. ಈಗ ನಾಲ್ಕು ವರ್ಷಗಳಿಂದ ಆಲ್ಮೋಸ್ಟ್ ಕೆಲಸ ಕಾರ್ಯಗಳು ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ, ನನಗೆ ಟಿಕೆಟ್ ಬೇಕು ಅಂತ. ಈಗ ಟಿಕೆಟ್ ನ ವಿಚಾರ ಅಂತ ಬಂದ್ರೆ ಆಲ್ರೆಡಿ ಅಥಣಿಯಲ್ಲಿ ಹನ್ನೊಂದು ಜನ ಕಾಂಗ್ರೆಸ್ನಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಇದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಈಗ ಅಥಣಿಯ ಈಗ ಟಿಕೆಟ್ ಫೈಟ್ ಬಹಳ ಜೋರಾದ ಕಾಣಿಸ್ತಾ ಇದೆ. ಬಿಜೆಪಿಯಲ್ಲಿ ಒಂದ್ ಕಡೆ ಸವದಿ ಕುಮಟಳ್ಳಿ ಆದ್ರೆ ಕಾಂಗ್ರೆಸ್ಗೆ ಶ್ರೀಗಳ ಎಂಟ್ರಿ ಆಗಿರೋದು, ಶ್ರೀಗಳಿಗೆ ಟಿಕೆಟ್ ಕೊಡುವ ಸಾಧ್ಯತೆ ಇದೆಯಾ ಕಾಂಗ್ರೆಸ್ನಿಂದ? ಏನೇನ್ ಕೆಲಸ ಮಾಡಿದ್ದಾರೆ?
ನವಿತಾ ಜೈನ್, ಬೆಳಗಾವಿಯ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಈ ಬಾರಿ ಅಥಣಿಯಲ್ಲಿ ಒಂದು ರೋಚಕ ಪೈಪೋಟಿ ನಡೆದಿದೆ. ಯಾಕಂದ್ರೆ ಈಗಾಗಲೇ ಏನು ಬಿಜೆಪಿ ಟಿಕೆಟ್ಗಾಗಿ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಮತ್ತು ಕುಮಟಳ್ಳಿ ನಡುವೆ ಒಂದು ಮುಸುಕಿನ ಗುದ್ದಾಟ ನಡೆದಿರ್ತಕ್ಕಂಥದ್ದು. ಈ ನಡುವೆ ಆ ಒಂದು ಕ್ಷೇತ್ರಕ್ಕೆ ಸ್ವಾಮೀಜಿ ಒಬ್ಬರು ಎಂಟ್ರಿ ಆಗಿದ್ದಾರೆ. ಏನು ಶಶಿಕಾಂತ್ ಪಡಸಲಗಿ ಅಂತೇಳಿ ಇಂಚಿಗೇರಿ ಆ ಸಂಪ್ರದಾಯದ ಶ್ರೀಗಳು ಏನು ಕಳೆದ ಮೂರ್ನಾಲ್ಕು ವರ್ಷಗಳನ್ನು ಕೂಡ ಕ್ಷೇತ್ರದಲ್ಲಿ ಸಂಘಟನೆ ದೃಷ್ಟಿಯಿಂದ ಓಡಾಡ್ತಿದ್ದಾರೆ. ಮೊದಲು ಇವರು ಧಾರವಾಡ
ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕೂಡ ಕ್ಷೇತ್ರದಲ್ಲಿ ಸಂಘಟನೆ ದೃಷ್ಟಿಯಿಂದ ಓಡಾಡ್ತಿದ್ದಾರೆ. ಮೊದಲು ಇವರು ಧಾರವಾಡದಲ್ಲಿದ್ದರು. ಈಗ ಈ ಒಂದು ಅಥಣಿ ಕ್ಷೇತ್ರದಲ್ಲಿ ಚುನಾವಣೆ ಸ್ಪರ್ಧೆಗೆ ಮಾಡಕ್ಕೆ ಎಲ್ಲ ರೀತಿ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಜೊತೆಗೆ ರೈತ ಸಂಘದ ರಾಜ್ಯ ಗೌರವ ಅಧ್ಯಕ್ಷರಾಗಿದ್ದರು ಕೂಡ ರೈತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇವರ ಬೆಂಬಲಕ್ಕೆ ನಿಂತಿರ್ತಕ್ಕಂಥದ್ದು. ಏನು ಅಥಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಬಯಸಿ ಇವರು ಹಿರಿಯ ನಾಯಕರನ್ನ ಭೇಟಿ ಆಗ್ತಿದ್ದಾರೆ. ಈಗಾಗಲೇ ಏನು ಕಾಂಗ್ರೆಸ್ ಟಿಕೆಟ್ಗಾಗಿ ಹನ್ನೊಂದು ಜನ ಅರ್ಜಿ ಸಲ್ಲಿಸಿದ್ದು, ಇವರು ಅರ್ಜಿಯನ್ನು ಸಲ್ಲಿಸಿಲ್ಲ, ನೇರವಾಗಿ ನಾಯಕರ ಮೂಲಕ ಟಿಕೆಟ್ ಪಡೆಯಕ್ಕೆ ಲಾಬಿಯನ್ನ ಮಾಡ್ತಿದ್ದಾರೆ. ಜೊತೆಗೆ ಏನಂದ್ರೆ ಕಳೆದ ಚುನಾವಣೆಯಲ್ಲೂ ಕೂಡ ಒಬ್ಬ ಸ್ವಾಮೀಜಿಯೊಬ್ಬರು ಕಾಂಗ್ರೆಸ್ನಿಂದ ಸ್ಪರ್ಧಿಸ್ತಾರೆ ಅಥಣಿಯಲ್ಲಿ ಅಂತೇಳಿ ಹೇಳಾಗ್ತಿತ್ತು. ಆದ್ರೆ ಕೊನೆ ಗಳಿಗೆಯಲ್ಲಿ ಅದನ್ನ ಕೈ ಬಿಡಲಾಗಿತ್ತು. ಈಗ ಶಶಿಕಾಂತ್ ಪಡಸಲಗಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾರಾ ಅಥವಾ ಕಾಂಗ್ರೆಸ್ನಿಂದ ಟಿಕೆಟ್ ಸಿಗದೇ ಇದ್ರೆ ನಾನು ನೇರವಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತೇಳಿ ಈಗ ಘೋಷಣೆಯನ್ನ ಮಾಡಿರ್ತಕ್ಕಂಥದ್ದು ಅಥಣಿ ಭಾಗದಲ್ಲಿ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿದೆ.
Okay
Navita Jain.
okay thank you Chandrakant Sugandhi ಡೀಟೇಲ್ಸ್ಗೆ. ಇನ್ನು ನ್ಯಾಯಾಲಯದ ಹಣವನ್ನ ದುರ್ಬಳಕೆ ಮಾಡಿಕೊಂಡ ಆರೋಪ ಇದು. ಬೆಂಗಳೂರು ಗ್ರಾಮಾಂತರ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಸಿಬ್ಬಂದಿಯ ವಿರುದ್ಧ ಈಗ ಈ ಆರೋಪ ಕೇಳಿ ಬಂದಿದೆ. ಬರೋಬ್ಬರಿ ಎರಡು ಪಾಯಿಂಟ್ ಎರಡು ಏಳು ಕೋಟಿ ರೂಪಾಯಿಯನ್ನ ವಂಚನೆ ಮಾಡಿರುವಂತಹ ಆರೋಪ ಇದು. ನ್ಯಾಯಾಲಯದ ಹಣ ನ್ಯಾಯಾಲಯದ ಹಣವನ್ನೇ ಇವರು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಈಗ ಏಳು ಮಂದಿ ಸಿಬ್ಬಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬರೋಬ್ಬರಿ ಎರಡು ಪಾಯಿಂಟ್ ಎರಡು ಏಳು ಕೋಟಿ ರೂಪಾಯಿ ವಂಚನೆಯನ್ನ ಎಸಗಿದ್ದಾರೆ ಅಂತ ಎಫ್ಐಆರ್ ನಲ್ಲಿ ದಾಖಲು ಮಾಡಿಕೊಳ್ಳಲಾಗಿದೆ. ಬ್ಯಾಂಕ್ಗೆ ಕಟ್ಟಬೇಕಾಗಿದ್ದ ಎರಡು ಕೋಟಿಗೂ ಅಧಿಕ ಹಣವನ್ನ ಈ ಏಳು ಸಿಬ್ಬಂದಿ ವಂಚನೆಯನ್ನ ಮಾಡಿದ್ದಾರೆ. ಇದು ಆಡಿಟಿಂಗ್ ಮಾಡ್ತಾ ಇರುವ ವೇಳೆ ಬೆಳಕಿಗೆ ಬಂದಿದೆ. ಸಿಬ್ಬಂದಿ ಮಾಡಿರುವಂತಹ ವಂಚನೆಯ ಕೇಸ್ ಈಗ ಆಡಿಟಿಂಗ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದ್ದು, ಬೆಂಗಳೂರು ಗ್ರಾಮಾಂತರ ಮ್ಯಾಜಿಸ್ಟ್ರೇಟ್ನ ಕೋರ್ಟ್ಗೆ ಹಣವನ್ನ ಸಂದಾಯ ಮಾಡಬೇಕಾಗಿತ್ತು, ಬ್ಯಾಂಕ್ಗೆ ಹಣವನ್ನ ಕಟ್ಟಬೇಕಾಗಿತ್ತು, ಆದ್ರೆ ನ್ಯಾಯಾಲಯದ ಹಣವನ್ನೇ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಕೋರ್ಟ್ ಸಿಬ್ಬಂದಿ ವಿರುದ್ಧ ಆರೋಪವನ್ನ ಮಾಡಲಾಗಿದೆ. ಜೊತೆಗೆ ಎಫ್ಐಆರ್ ದಾಖಲಾಗಿದೆ. ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಳು ಮಂದಿಯ ವಿರುದ್ಧ ಎಫ್ಐಆರ್ ದಾಖಲ ಆಗಿದೆ. ಕೋರ್ಟ್ಗೆ ಇವರು ದೋಖವನ್ನ ಮಾಡಿದ್ದಾರೆ. ಇದು ಆಡಿಟಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಆಡಿಟಿಂಗ್ ಮಾಡುತ್ತಾ ಸಂದರ್ಭದಲ್ಲಿ ಆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈಗ ಇಪ್ಪತ್ತ್ ಮೂರರವರೆಗೂ ಆಡಿಟಿಂಗ್ ಮಾಡುವ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಈಗ ಕೋರ್ಟ್ಗೆ ಕಟ್ಟಬೇಕಾದಂತಹ ಹಣ ಬ್ಯಾಂಕ್ಗೆ ಕಟ್ಟಬೇಕಾಗಿತ್ತು. ಏಳು ಮಂದಿ ಸಿಬ್ಬಂದಿ ಯಾರು, ಅವರ ವಿರುದ್ಧ ಈ ಪ್ರಕರಣ ಏನೇನು ಯಾವೆಲ್ಲ ಅಂಶಗಳ ಮೇಲೆ ಈಗ ದಾಖಲಾಗಿದೆ, ಹಾಗೇನೆ ಹೇಗ್ ಬೆಳಕಿಗೆ ಬಂತು?
ನವಿತಾ ಜೈನ್, ನಾವು ಬಹುತೇಕವಾಗಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಂಚನೆ ಮಾಡುವಂತಹ ಪ್ರಕರಣಗಳು ಅನೇಕವಾಗಿ ನಾವು ನೋಡಿದ್ದೇವೆ. ಆದ್ರೆ ಈಗ ಕೋರ್ಟ್ನ ಸಿಬ್ಬಂದಿಗೆ ವಂಚನೆ ಮಾಡಿರುವಂತಹ ಪ್ರಕರಣ ಬೆಳಗ್ಗೆ ಬಂದಿರುವಂತದ್ದು ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬಂದಿದೆ. ಏನಂದ್ರೆ ಇಲ್ಲಿ ಕೋರ್ಟ್ಗೆ ಕಟ್ಟಬೇಕಾದಂತಹ ದಂಡದ ಒಂದು ಮೊತ್ತವನ್ನ ಸುಮಾರು ಎರಡು ಪಾಯಿಂಟ್ ಇಪ್ಪತ್ತೇಳು ಕೋಟಿ ಹಣ ಏನಿದೆ ಅದು ಸರ್ಕಾರದ ಆ ಬೊಕ್ಕಸಕ್ಕೆ ಕಟ್ಟಬೇಕಾಗಿತ್ತು. ಆದ್ರೆ ಕೋರ್ಟ್ಗೆ ನಂಬಿಕೆ ದ್ರೋಹವನ್ನ ಮಾಡಿದ್ದಾರೆ ಅಂತೇಳಿ ಶಿರಸ್ತೇದಾರರಾಗಿರುವಂತಹ ಸುಮಂಗಳಾದೇವಿಯವರು ಅಲ್ಸೂರ್ ಗೇಟ್ ಪೊಲೀಸ್ ಠಾಣೆಗೆ ಅದು ದೂರನ್ನ ಕೊಟ್ಟಿದ್ದಾರೆ. ಅದು ಎಫ್ಐಆರ್ ಕೂಡ ದಾಖಲಾಗಿದ್ದು ಏಳು ಮಂದಿ ವಿರುದ್ಧ ಎಫ್ಐಆರ್ ಆಗಿದೆ. ಅದೇ ನಾರಾಯಣ ಇರ್ಬೋದು, ಮಕ್ಸೂದ್ ಆಗಿರ್ಬೋದು, ಇವರ ಸೇರಿದಂತೆ ಸುಮಾರು ಏಳು ಮಂದಿ ವಿರುದ್ಧ ಅಲ್ಲಿ ಎಫ್ಐಆರ್ ಆಗಿರುವಂತದ್ದು. ಅದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತರ ಎರಡರವರೆಗೆ, ಅಂದ್ರೆ ಮೂರು ವರ್ಷಗಳ ಅವಧಿಯಲ್ಲಿ ಲೆಕ್ಕಪತ್ರಗಳ ಒಂದು ಆಡಿಟಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಆ ಒಂದು ಇವರು ವಂಚನೆ ಮಾಡಿರುವಂತದ್ದು ಬೆಳಕಿಗೆ ಬಂದಿದೆ. ಈ ಬಗ್ಗೆ ಒಂದು ಗಂಭೀರವಾದಂತಹ ಆರೋಪವನ್ನ ಕೂಡ ಮಾಡಲಾಗಿರುವಂತದ್ದು. ಜೊತೆಗೆ ಇವರು ನಕಲಿ ಬ್ಯಾಂಕ್ ನ ಕೆಟಿಸಿ ಇಪ್ಪತ್ತೈದು ಚಲನ್ ಕೂಡ ಅವರು ನಕಲಿ ಮಾಡಿರುವಂತದ್ದು, ಮತ್ತೆ ನಕಲಿ ಬ್ಯಾಂಕ್ ಅಧಿಕಾರಿಯ ಒಂದು ಸಹಿಯನ್ನ ಕೂಡ ನಕಲು ಮಾಡಿದ್ದು, ಇವರು ಬ್ಯಾಂಕ್ಗೆ ಕಟ್ಟಬೇಕಾದ ದಂಡದ ಮೊತ್ತ ಮತ್ತೆ ಆ ಬ್ಯಾಂಕ್ ನ ಪ್ರೊಸೆಸ್ ಫೀಸ್ ಇರುತ್ತೆ, ಕಾಫಿ ಫೀಸ್ ಇರುತ್ತೆ, ಇದನ್ನೆಲ್ಲವನ್ನು ಕೂಡ ಸರ್ಕಾರದ ಬೊಕ್ಕಸಕ್ಕೆ ಕಟ್ಟಬೇಕಾಗಿರುತ್ತೆ. ಆದ್ರೆ ಇವರು ಅದನ್ನ ಕಟ್ಟದೆ ಇವರು ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ, ನಮ್ಮ ಕೋರ್ಟ್ ಆ ನಂಬಿಕೆಗೆ ದ್ರೋಹ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಈಗ ಅವರು ಎಫ್ಐಆರ್ ಅಲ್ಲಿ ಕೂಡ ಉಲ್ಲೇಖ ಮಾಡಿರುವಂತದ್ದು.
Okay,
ಸದ್ಯ ಈಗ ಏಳು ಮಂದಿ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಈ ನಂತರ ಪ್ರಕರಣದ ಒಂದು ತನಿಖಾ ಹಂತದಲ್ಲಿ ಯಾರ್ಯಾರು ಯಾವ ರೀತಿಯಲ್ಲಿ ಇವರು ವಂಚನೆ ಮಾಡಿದ್ದಾರೆ ಅಂತ ಕೂಡ ಗೊತ್ತಾಗಬೇಕಾಗಿರುವಂತದ್ದು. Navita Jain.
thank you Gangadhar Vagata ಡೀಟೇಲ್ಸ್ಗೆ. ಹೇಳಿದ ಪ್ರಮುಖ ಸುದ್ದಿಯನ್ನ ನೋಡ್ತಾ ಹೋಗೋಣ. ಮಾರ್ಚ್ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಂದು ಸಿದ್ದರಾಮಯ್ಯ ಕೋಲಾರ ಕ್ಷೇತ್ರಕ್ಕೆ ಅಡಿ ಇಡ್ತಿದ್ದಾರೆ. ಈ ಮಧ್ಯೆ ಟಗರು ಆರ್ಭಟಕ್ಕೆ ಟಕ್ಕರ್ ಕೊಡೋದಕ್ಕೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಸಿಎಂ ಇಬ್ರಾಹಿಂ ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡಿದ್ದಾರೆ.
ಇದೇ ತಿಂಗಳ ಮಾರ್ಚ್ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಿಂದ ಮಾಜಿ ಸಿಎಂ ಸಿದ್ದರಾಮಯ್ಯ ಕೋಲಾರ ವಿಧಾನಸಭಾ ಕ್ಷೇತ್ರದ ಪ್ರಚಾರದ ಅಖಾಡಕ್ಕೆ ಧುಮುಕಲಿದ್ದಾರೆ. ಸಿದ್ದು ಪ್ರಚಾರದ ಡೇಟ್ ಅನೌನ್ಸ್ ಆಗ್ತಾ ಇದ್ದಂತೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಸಿಎಂ ಇಬ್ರಾಹಿಂ ಸಹ ಅಂದೇ ಪ್ರಚಾರಕ್ಕೆ ಅಡಿಯಿಡ್ತಿದ್ದಾರೆ. ಈಗಾಗಲೇ ಸಿಎಂ ಇಬ್ರಾಹಿಂ ಕೋಲಾರ ಕ್ಷೇತ್ರಕ್ಕೆ ಎಂಟು ಬಾರಿ ಭೇಟಿಯನ್ನು ನೀಡಿದ್ದಾರೆ.
ಯಾರೇ ಎಷ್ಟೇ ಪ್ರಭಾವಿಗಳು ಹೊರಗಡೆಯಿಂದ ಬಂದರೂ ಕೂಡ ಸ್ಥಳೀಯವಾದಂಥ ಅಭ್ಯರ್ಥಿ, ಜೆ ಡಿ ಎಸ್ ಅಭ್ಯರ್ಥಿ, ಕುಟುಂಬದ ಸದಸ್ಯ, ಮನೆ ಮಗ ಅನ್ನೋ ಒಂದು ಭಾವನೆಯಿಂದ ನಿರಂತರವಾಗಿ ಒಂದು ಪ್ರಯಾಣದಲ್ಲಿ ಇವತ್ತಿನ ದಿವಸ ಈ ಭಾಗದಲ್ಲಿ ಕರೆದಿದ್ದಾರೆ. ಇಬ್ರಾಹಿಂ ಸಾಹೇಬ್ರನ್ನ ಭೇಟಿ ಮಾಡಿದಾಗ ಅವರೇ ಅಲ್ಲಿಂದ ಒಂದು ದಿನಾಂಕ ಕೂಡ ನಿಗದಿ ಮಾಡ್ಕೊಂಡಿದ್ದಾರೆ. ಅವತ್ತಿನ ದಿವಸ ಬರುವಂಥವರಿದ್ದಾರೆ. ಬಂದಾಗ ದೊಡ್ಡ ಮಟ್ಟದಲ್ಲಿ ಸೇರ್ಪಡೆ ಮತ್ತೆ ಪಕ್ಷ ಸಂಘಟನೆ ಕೂಡ ಆಗ್ತದೆ.
ಮಾರ್ಚ್ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಂದು ಸಿದ್ದರಾಮಯ್ಯ ಕೋಲಾರ ತಾಲೂಕಿನ ಇಪ್ಪತ್ತೊಂದು ಗ್ರಾಮ ಪಂಚಾಯಿತಿಗಳ ಕೇಂದ್ರಗಳಲ್ಲಿ ತೆರೆದ ವಾಹನದಲ್ಲಿ ಮತಯಾಚನೆಯನ್ನ ಮಾಡಲಿದ್ದಾರೆ. ಇದಕ್ಕೆ ಕೌಂಟರ್ ಕೊಡಲಿಕ್ಕೆ ಕೋಲಾರ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಜೆಡಿಎಸ್ ವತಿಯಿಂದ ಕನಿಷ್ಠ ಐದು ಸಾವಿರ ಜನರನ್ನ ಸೇರಿಸಿ ಪಕ್ಷ ಸೇರ್ಪಡೆ ಹಾಗೂ ಭರ್ಜರಿ ಬಾಡೂಟ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಸ್ತಾ ಇದ್ದಾರೆ.
ನಾವೇನು ಜೆ ಡಿ ಎಸ್ ಅವರಾಗಲಿ ಅಥವಾ ಬಿ ಜೆ ಪಿ ಅವರಾಗಲಿ ಏನು ಕಾರ್ಯಕ್ರಮ ಹಮ್ಮಿಕೊಳ್ತೀರಿ ನಮ್ಮ ಸಿದ್ದರಾಮಯ್ಯನವರ ವಿರೋಧವಾಗಿ, ಅದು ಏನೂ ಅಲ್ಲ, ಅದು ಅದು ವಿಚಾರನೇ ಅಲ್ಲ, ಅದು ತುಂಬಾ ಕ್ಷುಲ್ಲಕವಾದಂಥ ವಿಚಾರ. ಸಿದ್ದರಾಮಯ್ಯನವರ ಬಗ್ಗೆ ಪ್ರತಿ ಮನೆ ಮನೆಗೂ ಗೊತ್ತು, ಸಿ ಎಂ ಇಬ್ರಾಹಿಂ ಬಗ್ಗೆ ಯಾರು ಗೊತ್ತು?
ಒಟ್ನಲ್ಲಿ ಕೋಲಾರ ಮುಸ್ಲಿಂ ಮತಗಳ ಮೇಲೆ ಸಿದ್ದು ಹಾಗೂ ಇಬ್ರಾಹಿಂ ಕಣ್ಣಿಟ್ಟಿದ್ದು ಮಾರ್ಚ್ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಕೋಲಾರ ಕೊತ ಕೊತ ಕುದಿಯಲಿದೆ. Raghuraj, news eighteen, Kolar.
ರಾಜ್ಯದಲ್ಲಿ ಎತ್ತ ನೋಡಿದ್ರು ಕ್ರೆಡಿಟ್ ಫೈಟ್. ಬೆಳಗಾವಿಯ ರಾಜಹಂಸಗಡದಲ್ಲಿ ನಿರ್ಮಾಣವಾಗಿರುವ ಬೃಹತ್ ಶಿವಾಜಿ ಪ್ರತಿಮೆ ನಿರ್ಮಾಣದ ಕ್ರೆಡಿಟ್ಗಾಗಿ ಕಾಂಗ್ರೆಸ್ ಬಿಜೆಪಿ ತೀವ್ರ ಪೈಪೋಟಿ ನಡೆಸಿವೆ. ಈ ಮಧ್ಯೆ ಅಖಾಡಕ್ಕೆ ಈಗ ಎಂಇಎಸ್ ಎಂಟ್ರಿ ಕೊಟ್ಟಿದೆ.
ಬೆಳಗಾವಿಯ ರಾಜಹಂಸಗಡ ಕೋಟೆ ಅಭಿವೃದ್ಧಿ, ಬೃಹತ್ ಶಿವಾಜಿ ಪ್ರತಿಮೆ ನಿರ್ಮಾಣದ ಕ್ರೆಡಿಟ್ ಪಡೆಯಲು ಕಾಂಗ್ರೆಸ್ ಬಿಜೆಪಿಯ ನಡುವೆ ಪೈಪೋಟಿಯೇ ಏರ್ಪಟ್ಟಿತ್ತು. ಈ ಪ್ರತಿಮೆಯನ್ನ ಎರಡು ಸಲ ಉದ್ಘಾಟನೆ ಸಹ ಮಾಡಲಾಯಿತು. ಒಮ್ಮೆ ಬಸವರಾಜ ಬೊಮ್ಮಾಯಿ, ಮತ್ತೊಮ್ಮೆ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಲೋಕಾರ್ಪಣೆ ಮಾಡಿದ್ರು. ಈಗ ಈ ಪ್ರತಿಮೆ ರಾಜಕೀಯಕ್ಕೆ ಎಂಇಎಸ್ ಸಹ ಎಂಟ್ರಿಯಾಗಿದೆ. ಮಾರ್ಚ್ ಹತ್ತೊಂಬತ್ತರಂದು ಪ್ರತಿಮೆ ಶುದ್ಧೀಕರಣ ಮಾಡಲು ನಿರ್ಧರಿಸಿದೆ.
आपण त्या ठिकाणी छत्रपती शिवाजी महाराजांच्या मूर्तीला आणि इतर मावळ्यांना तिथं दुधाभिषेक आणि जलाभिषेक आपण त्या ठिकाणी पण करायचा आहे.
ಪ್ರತಿಮೆ ಶುದ್ಧೀಕರಣ ಅಂಗವಾಗಿ ಪಾದಪೂಜೆ, ಪಂಚಾಮೃತ ಅಭಿಷೇಕ ಆಯೋಜನೆ ಮಾಡಲಾಗಿದೆ. ಮಹಾರಾಷ್ಟ್ರದ ವಿವಿಧ ಕೋಟೆಗಳಿಂದ ಶಿವಜ್ಯೋತಿ ತಂದು ನಗರದಲ್ಲಿ ಮೆರವಣಿಗೆ ಬಳಿಕ ರಾಜಹಂಸಗಡಕ್ಕೆ ಜ್ಯೋತಿ ತೆಗೆದುಕೊಂಡು ಹೋಗಲು ನಿರ್ಧಾರ ಮಾಡಲಾಗಿದೆ. ಬೆಳಗಾವಿ ಪಾಲಿಕೆ ಚುನಾವಣೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಶೂನ್ಯ ಸುತ್ತಿದ್ದ ಎಂಇಎಸ್ ಈ ಚುನಾವಣೆಯಲ್ಲಿ ಮತ್ತೆ ಅಸ್ತಿತ್ವ ಸಾಧಿಸಲು ಶಿವಾಜಿ ಪ್ರತಿಮೆಯನ್ನ ಬಂಡವಾಳವಾಗಿ ಮಾಡಿಕೊಳ್ಳಲು ಮುಂದಾಗಿರೋದು ಸದ್ಯಕ್ಕೆ ಸ್ಪಷ್ಟವಾದಂತೆ ಕಾಣುತ್ತಿದೆ. Chandrakant Sugandhi, news eighteen, Belagavi.
ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಕಳಪೆ ಕಾಮಗಾರಿಗಳ ಅಬ್ಬರ ಜೋರಾಗುತ್ತೆ. ಕಾಮಗಾರಿ ಮಾಡಿ ಒಂದು ವಾರ ಕಳೆದಿಲ್ಲ, ಆಗ್ಲೇ ಡಾಂಬಾರು ರಸ್ತೆ ಕಿತ್ತು ಕೈಗೆ ಬರ್ತಾ ಇದೆ.
ಈ ರಸ್ತೆ ಮಾಡಿ ಒಂದು ವಾರವೂ ಕಳೆದಿಲ್ಲ, ಆಗಲೇ ಕಿತ್ತು ಕೈಗೆ ಬರುವ ಡಾಂಬರ್. ಗದಗ ಜಿಲ್ಲೆ ರೋಣ ತಾಲೂಕಿನ ಯಾಸಹಡಗಲಿ ಗ್ರಾಮದ ರಸ್ತೆಯ ಅಸಲಿಯತ್ತು ಇದು. ಕೌಜಾಗೇರಿ ಕ್ರಾಸ್ವರೆಗೆ ಸುಮಾರು ಐದು ಕಿಲೋಮೀಟರ್ ಡಾಂಬರ್ ರಸ್ತೆ ಕಾಮಗಾರಿ ಮಾಡಲಾಗಿದೆ. ಅಂದಾಜು ಮೂರು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆ ಕಾಮಗಾರಿ ಮಾಡಲಾಗಿದೆ.
ಇಂತಹ ಕಳಪೆ ಡಾಂಬರ್ ರಸ್ತೆಗಳನ್ನು ಇವತ್ತಿನ ಪಿ ಡ ಪಿ ಡಬ್ಲ್ಯೂ ಡಿ ಸಚಿವರ ಸ್ವಕ್ಷೇತ್ರದಲ್ಲಿ, ಏನು ಸಿ ಸಿ ಪಾಟೀಲರ ಸ್ವಕ್ಷೇತ್ರದಲ್ಲಿ ಇಂಥ ಕಳಪೆ ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರೆ. ಇಂಥವರ ಮೇಲೆ ಹಾಗೂ ಕಾಂಟ್ರಾಕ್ಟರ್ಗಳ ಮೇಲೆ ಸೂಕ್ತವಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು.
ಸಚಿವ ಸಿಸಿ ಪಾಟೀಲರ ಕ್ಷೇತ್ರದಲ್ಲಿ ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಕಳಪೆ ಕಾಮಗಾರಿ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ಒಟ್ನಲ್ಲಿ ವಿಧಾನಸಭೆ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ರಸ್ತೆಗಳ ಸುಧಾರಣೆ ಆಗುತ್ತಿವೆ ಅಂತ ಸಾರ್ವಜನಿಕರು ಖುಷಿ ಪಡ್ತಾ ಇದ್ರು. ಆದ್ರೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರ ಮಾಡುವ ಕಳಪೆ ಕಾಮಗಾರಿ ನೋಡಿ ಜನರು ಬೇಸತ್ತು ಹೋಗಿದ್ದಾರೆ. Santosh Kannur, news eighteen, Gadag.
ಕೂಲಿ ಮಾಡಿ ದುಡಿಯುವ ಜನಕ್ಕೆ ಸರ್ಕಾರ ಜಮೀನು ಕೊಟ್ಟಿದ್ರೆ ಅದರ ಮಣ್ಣನ್ನೇ ಲೂಟಿ ಹೊಡಿತಾ ಇದೆ ಖಾಸಗಿ ಕಂಪನಿಗಳು. ಕೃಷಿಗೆ ಯೋಗ್ಯವಾದ ಮಣ್ಣು ದುಡಿಯುವ ಜನರ ಬದುಕನ್ನೇ ಮಣ್ಣು ಹಾಕಿ ಮುಚ್ಚುತ್ತಾ ಇದೆ.
ಹಲವು ವರ್ಷಗಳಿಂದ ರೈತರು ಗೋಮಾಳ ಜಮೀನಿನಲ್ಲಿ ಉಳುಮೆ ಮಾಡ್ತಿದ್ದಾರೆ. ಆ ಭೂಮಿಯನ್ನ ಸಕ್ರಮಗೊಳಿಸಲು ಸರ್ಕಾರ ಬಗರ್ ಹುಕುಂ ಸಾಗುವಳಿ ಯೋಜನೆ ಜಾರಿಗೆ ತಂದಿದೆ. ಆದ್ರೆ ರೈತರ ಉದ್ಧಾರಕ್ಕಾಗಿ ಕೊಟ್ಟ ಆ ಜಮೀನಿನ ಮಣ್ಣು ಈಗ ಖಾಸಗಿ ಕಂಪನಿಗಳ ಪಾಲಾಗುತ್ತಿದೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗಂಜಲಗುಂಟೆ, ಗಾಂಧಿನಗರ, ಯಲ್ಲದಕೆರೆ ಗ್ರಾಮದ ಸಾಗುವಳಿ ಜಮೀನುಗಳೇ ಇದಕ್ಕೆ ಸಾಕ್ಷಿ.
ಇವತ್ತು ಏನು ಸರ್ಕಾರ ವ್ಯವಸಾಯಕ್ಕೋಸ್ಕರ ಕೊಟ್ಟಿರೋಂಥ ಭೂಮಿ ಇವತ್ತು ಇವತ್ತು ಪಿ ಎನ್ ಸಿ ಕಂಪ್ನಿ ಪಾಲಾಗ್ತಿದೆ. ಇವತ್ತು ಇವತ್ತು ಏನು ರೈತರಿಗೆ ಆಮಿಷ ಒಡ್ಡಿ ಫಲವತ್ತಾದಂಥ ಮಣ್ಣನ್ನ ಇವತ್ತು ಪಿ ಎನ್ ಸಿ ಕಂಪ್ನಿನವರು ನೇರವಾಗಿಯೇ ಇಟಾಚಿಯಿಂದ ಇವತ್ತು ಆ ಮಣ್ಣನ್ನ ಆ ರಸ್ತೆಗೆ ಉಪಯೋಗ ಮಾಡ್ಕೊಂತಿದ್ರು ಇವತ್ತು.
ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮಾಡುತ್ತಿರುವ ಪಿಎನ್ಸಿ ಎಂಬ ಖಾಸಗಿ ಕಂಪನಿ ಇದನ್ನ ಮಾಡುತ್ತಿದೆ. ಒಂದು ಎಕರೆಗೆ ಒಂದು ಲಕ್ಷ ಹಣ ಹಾಗೂ ಭೂಮಿ ಸಮತಟ್ಟ ಮಾಡುವುದಾಗಿ ಹೇಳಿ ರೈತರನ್ನ ಯಾಮಾರಿಸ್ತಿದ್ದಾರೆ. ಕೃಷಿಗೆ ಭೂಮಿ ಬಳಕೆಯಾಗದಂತೆ ಆಳೆತ್ತರಕ್ಕೆ ಭೂಮಿ ಬಗೆದಿದ್ದಾರೆ.
ಮಣ್ಣು ಅಥವಾ ದಿಬ್ಬಗಳು ಅಂತ ಇದೆ ಅಂತಂದ ಸಮತಟ್ಟು ಮಾಡಿಕೊಳ್ಳಲು ಅವರೇ ಸ್ವಇಚ್ಛೆಯಿಂದ ನಮಗೆ ಅರ್ಜಿ ಹಾಕಿದ ಮೇಲೆ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಬರಿತೀವಿ, ಪರಿಗಣಿಸಿ ಅದನ್ನು ನಾವು ಅವ್ರು ಸಮತಟ್ಟಗೊಳಿಸಲಿಕ್ಕೆ ಅನುಮತಿ ಕೊಡ್ತೀವಿ.
ಒಟ್ಟಾರೆ ರೈತರ ಉದ್ಧಾರಕ್ಕೆ ಕೊಟ್ಟ ಭೂಮಿ ಈಗ ಖಾಸಗಿ ಕಂಪನಿ ಹಣಕ್ಕೆ ಮಾರಾಟವಾಗುತ್ತಿದೆ. ಈಗಲೇ ಈ ಬಗ್ಗೆ ಎಚ್ಚೆತ್ತುಕೊಂಡ್ರೆ ಕೃಷಿ ಜಮೀನು ಉಳಿಸಬಹುದು, ಇಲ್ಲ ಅಂದ್ರೆ ಸರ್ವನಾಶ ಕಟ್ಟಿಟ್ಟ ಬುತ್ತಿ. Vinayaka Todaranal, news eighteen, Chitradurga.
ಮನೆಯಲ್ಲಿ ಮಕ್ಕಳು ಹುಟ್ಟಿದ್ರೆ ಹದಿಮೂರು ದಿನದಲ್ಲಿ ಹೆಸರಿಡೋದು ವಾಡಿಕೆ. ಕೆಲವೊಮ್ಮೆ ತಿಂಗಳ ಒಳಗಾಗಿ ಮಗುವಿಗೆ ಹೆಸರಿಡ್ತಾರೆ. ಆದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಒಂದು ವರ್ಷದ ನಂತರ ಹೆಸರಿಡ್ತಾರೆ. ಇದಕ್ಕೆ ಕಾರಣ ಹೋಳಿ ಹಬ್ಬ.
ವಿಜಯಪುರ ಜಿಲ್ಲೆಯ ಬಹುತೇಕ ತಾಂಡಾಗಳಲ್ಲಿ ವಿಶೇಷ ಸಂಪ್ರದಾಯ ಬೆಳೆದು ಬಂದಿದೆ. ಇಲ್ಲಿ ಹುಟ್ಟುವ ಗಂಡು ಮಕ್ಕಳಿಗೆ ವರ್ಷಕ್ಕೊಮ್ಮೆ ಮಾತ್ರ ಹೆಸರು ಇಡ್ತಾರೆ. ಬಣ್ಣದ ಹಬ್ಬ ಕಳೆದ ನಂತರ ಹುಟ್ಟುವ ಮಕ್ಕಳಿಗೆ ಇಲ್ಲಿ ವರ್ಷ ಪೂರ್ತಿ ಹೆಸರನ್ನೇ ಇಡೋದಿಲ್ಲ. ಬದಲಿಗೆ ಪ್ರತಿ ವರ್ಷ ಬರುವ ಹೋಳಿ ಹುಣ್ಣಿಮೆ ಬಳಿಕ ನಡೆಯುವ ಬಣ್ಣದ ಹಬ್ಬದ ಸಂದರ್ಭದಲ್ಲಿ ಮಕ್ಕಳಿಗೆ ಹೆಸರಿಡುವ ಕಾರ್ಯ ಮಾಡಲಾಗುತ್ತೆ. ಗಂಡು ಮಗುವಿಗೆ ನಾಮಕರಣ ಮಾಡುವ ಮುಂಚೆ ಮಗುವಿನ ತಲೆಗೆ ಕೆಂಪು ಬಟ್ಟೆ ಕಟ್ಟಿ ತಾಂಡಾದ ಹಿರಿಯರ ಸಮಕ್ಷಮ ಹೆಸರಿಡಲಾಗುತ್ತೆ. ತಾಂಡಾದಲ್ಲಿ ವರ್ಷ ಪೂರ್ತಿ ಹೆಸರಿಡದ ಮಕ್ಕಳಿಗೆ ನಾಮಕರಣ ಕಾರ್ಯ ಮುಗಿದ ಬಳಿಕ ಹಬ್ಬ ಆಚರಣೆ ಮಾಡಲಾಗುತ್ತೆ. ಹಬ್ಬದ ನಂತರ ಜನಿಸಿದ ಮಕ್ಕಳ ಹೆಸರಿಡುವುದು ಮುಂದಿನ ವರ್ಷದ ಬಣ್ಣದ ಹಬ್ಬದ ದಿನವೇ.
ಕೆಂಪು ಅರ್ಬಿ ಕಟ್ಟಿ ಧೂಂಡ್ ಮಾಡ್ತೀವ್ರಿ. ಹಾ, ಈಗ ಬೆಳಗಾನ ಹಾಡ ಹಾಡಿ ಪೂರೆ ಮಾಡೀವ್ರಿ. ಗಂಡು ಮಗ ಹುಟ್ಟುತ್ತಾರ ನೋಡ್ರಿ, ಅವ್ರ ಫಂಕ್ಷನ್ ಯಾರು ಮಾಡ್ಕೋತ ಬಂದಾರ ಹಿಂದಿನವರು ಅವರೇ ಮಾಡ್ತಾರ.
ಈ ಲಂಬಾಣಿ ಜನ ದೇಶದ ಯಾವುದೇ ಮೂಲೆಯಲ್ಲಿ ಜೀವನೋಪಾಯಕ್ಕೆ ಹೋಗಿದ್ರೂ ಪ್ರತಿ ವರ್ಷ ತಾಂಡಾಗೆ ಬಂದು ಹುಟ್ಟಿದ ಮಕ್ಕಳಿಗೆ ನಾಮಕರಣ ಮಾಡ್ಕೊಂಡು ಹೋಗೋದು ವಿಶೇಷ. ಇಂತಹ ಆಧುನಿಕ ಕಾಲದಲ್ಲೂ ಲಂಬಾಣಿ ತಾಂಡಗಳಲ್ಲಿ ವೈಶಿಷ್ಟ್ಯಪೂರ್ಣ ಆಚರಣೆಗಳಿರುವುದು ವಿಶೇಷ. Gururaj, Vijayapura, news eighteen. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ರಾಹುಲ್ ಗಾಂಧಿ ನಡುವೆ ಇದೀಗ ಡೆಮೋಕ್ರಸಿಗಾಗಿ ಫೈಟ್. ಮೊನ್ನೆ ಲಂಡನ್ ಪಾರ್ಲಿಮೆಂಟ್ನಲ್ಲಿ ರಾಹುಲ್ ಆಡಿದ ಮಾತಿಗೆ ಮೋದಿ ಮಾತಿನ ಏಟು ಕೊಟ್ಟಿದ್ದಾರೆ. ರಾಷ್ಟ್ರ ರಾಜಕಾರಣದಲ್ಲೂ ಈಗ ಅದೇ ಸದ್ದು. ಮೊನ್ನೆ ಮಾರ್ಚ್ ಆರರಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಲಂಡನ್ ಪಾರ್ಲಿಮೆಂಟ್ನಲ್ಲಿದ್ದರು. ಅಲ್ಲಿನ ಭಾಷಣ ಹಾಗೂ ಚರ್ಚೆ ವೇಳೆ ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ಉಲ್ಲೇಖಿಸಿದರು.
India is big enough where if democracy is weakened in India, democracy is weakened on the planet. So I think it's very important that we think about what is happening in India. So the conversation, the voice uh, that was free-flowing, the debates, those have all stopped.
Rahul Gandhi ಮಾತಿಗೆ ರಾಜ್ಯ ಪ್ರವಾಸದಲ್ಲಿದ್ದ ಪ್ರಧಾನಿ ಮೋದಿ ಟಾಂಗ್ ಕೊಟ್ಟಿದ್ದಾರೆ. ಮಂಡ್ಯ ಹಾಗೂ ಧಾರವಾಡ ಎರಡೂ ಸಮಾವೇಶಗಳಲ್ಲಿ ರಾಹುಲ್ಗೆ ಟಕ್ಕರ್ ಕೊಟ್ಟಿದ್ದಾರೆ.
कि लंदन में ही भारत के लोकतंत्र पर सवाल उठाने का काम किया गया। भारत के लोकतंत्र की जड़ें हमारे सदियों के इतिहास बसवेश्वर का अपमान कर रहे हैं। ऐसे लोगों से कर्नाटका के लोगों को भी सतर्क रहना है।
ಪ್ರಧಾನಿ ಮೋದಿ ವಾಗ್ದಾಳಿ ಬೆನ್ನಲ್ಲೇ ದೇಶದ ಎಲ್ಲಾ ಕಡೆ ಕಮಲ ನಾಯಕರು ಕಾಂಗ್ರೆಸ್ ಟೀಕೆಗೆ ಇಳಿದಿದ್ದಾರೆ. ರಾಹುಲ್ ಗಾಂಧಿ ವಿರುದ್ಧ ದೇಶವ್ಯಾಪಿ ಆಂದೋಲನಕ್ಕೂ ಮುಂದಾಗಿದ್ದಾರೆ. Bureau report, news eighteen. ಮತ್ತೆ ವಕ್ಕರಿಸ್ತಾ ಇದೆಯಾ ಆ ಮಾರಿ? ಮಾರಣಾಂತಿಕ ರೋಗ ಕಣ್ಮರೆಯಾಗ್ತಿದೆ ಅಂತ ನಿಟ್ಟುಸಿರು ಬಿಡ್ತಾ ಇರುವಾಗಲೇ ಮತ್ತೆ ಅದರ ಸದ್ದು ಕೇಳ್ತಿದೆ.
ಮತ್ತೆ ದೇಶದಲ್ಲಿ ಮಾರಕ ಸೋಂಕಿನ ಭಯ ಹೆಚ್ಚಾಗ್ತಿದೆ. ಮಾರಣಾಂತಿಕ ವೈರಸ್ ಕೊರೋನಾ ಬಂದ ಬಳಿಕ ಜನ ಆರೋಗ್ಯ ಕಾಪಾಡಿಕೊಳ್ಳಲು ಸರ್ಕಸ್ ಮಾಡ್ತಿದ್ದಾರೆ. ಕೊರೋನಾ ಸೋಂಕಿನ ರೂಪಾಂತರಿಗಳು ಇಡೀ ಜಗತ್ತನ್ನೇ ನಡುಗಿಸುತ್ತಿದೆ. ಈಗ ಹೆಚ್ ತ್ರೀ ಎನ್ ಟು ಕೇಸ್ಗಳು ಹೆಚ್ಚಾಗ್ತಾ ಇದ್ದು ಮತ್ತೆ ಜನ ಆತಂಕಕ್ಕೊಳಗಾಗಿದ್ದಾರೆ. ನೂರ ಹದಿಮೂರು ದಿನಗಳಲ್ಲಿ ಐದ್ನೂರರ ಗಡಿ ದಾಟಿದ ಕೊರೋನಾ ಸೋಂಕಿನ ಪ್ರಮಾಣದಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಎಂಟು ಸೊನ್ನೆ ಏರಿಕೆ. ದೇಶದಲ್ಲಿ ಹೆಚ್ಚಾಗ್ತಾ ಇದೆ ಹೆಚ್ ತ್ರೀ ಎನ್ ಟು ಕೇಸ್ಗಳು. ಹೆಚ್ ತ್ರೀ ಎನ್ ಟು ಕೇಸ್ಗಳು ಹೆಚ್ಚಾಗ್ತಿರೋ ಟೈಮ್ನಲ್ಲಿ ಈಗ ಕೊರೋನಾ ಕೇಸ್ ಸಹ ನೂರ ಹದಿಮೂರು ದಿನಗಳ ಬಳಿಕ ಒಂದೇ ದಿನಕ್ಕೆ ಐದ್ನೂರ ಇಪ್ಪತ್ನಾಲ್ಕು ಕೇಸ್ ದೃಢವಾಗಿವೆ. ನಿನ್ನೆ ವರದಿ ಪ್ರಕಾರ ದೇಶದಲ್ಲಿ ಮೂರು ಸಾವಿರದ ಆರುನೂರ ಹದಿನೆಂಟು ಕೊರೋನಾ ಕೇಸ್ಗಳಿವೆ. ಸೋಂಕಿನಿಂದ ಚೇತರಿಕೆ ಪ್ರಮಾಣ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಎಂಟು ಸೊನ್ನೆ ಇದೆ ಅಂತ ಕೇಂದ್ರ ಆರೋಗ್ಯ ಇಲಾಖೆ ತಿಳಿಸಿದೆ. ಹೆಚ್ ತ್ರೀ ಎನ್ ಟು ಕೇಸ್ಗಳು ಒಡಿಶಾ, ಪುದುಚೇರಿ ರಾಜ್ಯಗಳಲ್ಲಿ ಹೆಚ್ಚಾಗ್ತಾ ಇದೆ. ಐಡಿಎಸ್ಪಿ ಐಎಚ್ಐಪಿ ವರದಿ ಪ್ರಕಾರ ಮೂರು ತಿಂಗಳಿಂದ ಒಟ್ಟು ಮೂರು ಸಾವಿರದ ಮೂವತ್ತೆಂಟು ಕೇಸ್ಗಳು ಪತ್ತೆಯಾಗಿದೆ. ಈ ಸೋಂಕು ಹಂದಿಗಳಿಂದ ಹರಡ್ತಾ ಇದ್ದು ಆದ್ದರಿಂದ ಮನುಷ್ಯರು ಸೋಂಕಿಗೊಳಗಾಗ್ತಿದ್ದಾರೆ ಅಂತ ಅಮೆರಿಕದ ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಕೇಂದ್ರ ತಿಳಿಸಿದೆ. Bureau report, news eighteen.
ಸಲಿಂಗ ಪ್ರೇಮ, ಸಲಿಂಗ ವಿವಾಹ ಭಾರತದಲ್ಲಿ ಈವರೆಗೂ ಕಾನೂನು ಮಾನ್ಯತೆ ಪಡೆದಿಲ್ಲ. ಆದರೆ ಸಲಿಂಗ ವಿವಾಹಕ್ಕೆ ಅನುಮತಿ ಕೋರಿ ಜೋಡಿಯೊಂದು ಸುಪ್ರೀಂ ಮೆಟ್ಟಿಲೇರಿದೆ. ಆದರೆ ಕೇಂದ್ರ ಸರ್ಕಾರ ಇದನ್ನ ವಿರೋಧಿಸಿದೆ. ದೇಶದಲ್ಲಿ ಸಲಿಂಗ ವಿವಾಹ ಕಾನೂನುಬದ್ಧವಾಗುತ್ತಾ? ಸಲಿಂಗ ವಿವಾಹ ಮಾನ್ಯತೆಗೆ ಕೇಂದ್ರ ವಿರೋಧ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಸಲಿಂಗಕಾಮ ಅಪರಾಧ ಅಲ್ಲ ಅಂತ ಹೇಳಿತ್ತು. ಇದಾದ ಬಳಿಕ ಸಲಿಂಗಿಗಳ ಮದುವೆಯನ್ನೂ ಕಾನೂನುಬದ್ಧಗೊಳಿಸಬೇಕು ಅನ್ನೋ ಕೂಗೆದ್ದಿತ್ತು. ಈ ಸಂಬಂಧ ಕೆಲವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಸಲಿಂಗಿಗಳ ವಿವಾಹಕ್ಕೆ ಮಾನ್ಯತೆ ನೀಡಲು ಆಗಲ್ಲ ಅಂತ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿದೆ. ಹಾಗಿದ್ರೆ ಈ ಕೇಸ್ ಹಿನ್ನೆಲೆ ಏನು, ಕೇಂದ್ರ ಸರ್ಕಾರ ಹೇಳಿದ್ದೇನು ನೋಡೋದಾದ್ರೆ, ಹೈದರಾಬಾದ್ ಮೂಲದ ಇಬ್ಬರು ಯುವಕರ ನಡುವೆ ಮದುವೆಯಾಗಿತ್ತು. ಸಲಿಂಗ ವಿವಾಹವಾಗಿದ್ದ ಅಭಯ್ ಡ್ಯಾಂಗ್, ಸುಪ್ರಿಯೋ ಚಕ್ರವರ್ತಿ. ಸಲಿಂಗ ವಿವಾಹ ಕಾನೂನುಬದ್ಧವಾಗಿ ಗುರುತಿಸಿರಲಿಲ್ಲ. ವಿವಾಹ ಕಾನೂನುಬದ್ಧಗೊಳಿಸಲು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸುಪ್ರೀಂ ಮೊರೆ ಹೋಗ್ತಾರೆ. ಸಲಿಂಗ ವಿವಾಹ ಮಾನ್ಯತೆಗೆ ಕೇಂದ್ರ ಸರ್ಕಾರ ವಿರೋಧ ವ್ಯಕ್ತಪಡಿಸಿ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿದೆ ಕೇಂದ್ರ.
ಅರ್ಜಿ ಸ್ವೀಕರಿಸಿದ್ದ ಸುಪ್ರೀಂ ಕೋರ್ಟ್ ಭಾನುವಾರ ವಿಚಾರಣೆ ನಡೆಸಿದೆ. ಇದೇ ವೇಳೆ ಕೇಂದ್ರ ಸರ್ಕಾರ ಸಲಿಂಗ ವಿವಾಹಕ್ಕೆ ಮಾನ್ಯತೆ ನೀಡಲು ವಿರೋಧಿಸಿದೆ. I P C section three seventy seven ರದ್ದಾಗಿದೆ ಅನ್ನುವ ಕಾರಣಕ್ಕೆ ಸಲಿಂಗ ವಿವಾಹಕ್ಕೂ ಮಾನ್ಯತೆ ನೀಡಲು ಸಾಧ್ಯವಿಲ್ಲ ಎಂದು ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರ ಅಫಿಡವಿಟ್ ಸಲ್ಲಿಸಿದೆ. ಈಗಾಗಲೇ ನಾಲ್ಕೈದು ಸಲಿಂಗಿ ಜೋಡಿಗಳು ಇದೇ ರೀತಿ ವಿವಾಹ ಕಾನೂನುಬದ್ಧಗೊಳಿಸಲು ಕೋರ್ಟ್ ಮೊರೆ ಹೋಗಿದ್ದಾರೆ. ಈ ಮೂಲಕ ಕೇಂದ್ರ ಸರ್ಕಾರದೊಂದಿಗೆ ಮತ್ತೆ ಕಾನೂನು ಸಂಘರ್ಷಕ್ಕೆ ಇಳಿದಿದ್ದಾರೆ. Bureau report, news eighteen. Welcome back. ನಡೆದ ಸುದ್ದಿಯನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸಂಸದ ಮುನಿಸ್ವಾಮಿ, ಸಚಿವ ಆರ್ ಅಶೋಕ್ ಅಪಘಾತಕ್ಕೀಡಾದ ಗಾಯಾಳುವನ್ನ ರಕ್ಷಣೆ ಮಾಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಎಸ್ಕಾಟ್ ವಾಹನದಲ್ಲಿ ಗಾಯಾಳುವನ್ನ ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಜನವಸತಿ ಪ್ರದೇಶಕ್ಕೆ ಕಾಡಾನೆಯೊಂದು ನಿನ್ನೆ ಕಾಲಿಟ್ಟು ದಾಂಧಲೆ ನಡೆಸಿರುವ ಘಟನೆ ದಾಂಡೇಲಿ ತಾಲೂಕಿನ ಅಂಬೈವಾಡಿ ನವಗ್ರಾಮದ ಬಳಿ ನಡೆದಿದೆ. ಇದೇ ವೇಳೆ ಬಾಳೆ ಅಡಿಕೆ ತೋಟಕ್ಕೆ ನುಗ್ಗಿ ಬೆಳೆ ನಾಶಪಡಿಸಿದೆ. ಬಳಿಕ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ ಆನೆಯನ್ನ ಕಾಡಿಗಟ್ಟಿದ್ದಾರೆ. ಹಾವೇರಿಯಲ್ಲೊಂದು ಹೃದಯಸ್ಪರ್ಶಿ ಘಟನೆ ನಡೆದಿದೆ. ಗರ್ಭಿಣಿ ಶ್ವಾನಕ್ಕೆ ಇನ್ನೊಂದು ಶ್ವಾನ ರಕ್ತ ಕೊಟ್ಟಿದೆ. ಎರಡು ತಿಂಗಳ ಗರ್ಭಿಣಿ ಜಿಪ್ಪಿ ಹೆಸರಿನ ಶ್ವಾನಕ್ಕೆ ಜಿಮ್ಮಿ ಹೆಸರಿನ ಶ್ವಾನ ರಕ್ತದಾನ ಮಾಡಿದೆ. ಲಿಖಿತ ಹದಳಗಿ ಅನ್ನೋರಿಗೆ ಸೇರಿದ ಶ್ವಾನಕ್ಕೆ ಅನಾರೋಗ್ಯದ ಹಿನ್ನೆಲೆ ಜಿಮ್ಮಿಯ ದೇಹದಿಂದ ಮುನ್ನೂರ ಐವತ್ತು ಎಂಎಲ್ ರಕ್ತ ತೆಗೆದು ಜಿಪ್ಪಿಗೆ ವೈದ್ಯರು ಹಾಕಿದ್ದಾರೆ. ಶ್ವಾನಗಳ ಮಾನವೀಯ ಕಾರ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಪ್ರಶಂಸೆ ವ್ಯಕ್ತವಾಗಿದೆ. ಇಂದಿನಿಂದ ಬಜೆಟ್ ಅಧಿವೇಶನ ಪುನರಾರಂಭವಾಗಲಿದೆ. ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಲು ವಿರೋಧ ಪಕ್ಷಗಳು ಸಜ್ಜಾಗ್ತಿವೆ. ಅಧಿವೇಶನ ಶುರುವಾಗುವ ಮುನ್ನವೇ ವಿರೋಧ ಪಕ್ಷಗಳು ಸೇರಿ ಸಭೆ ನಡೆಸಲು ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಸರ್ಕಾರದ ವಿರುದ್ಧ ಮುಗಿಬೀಳಲು ನಾಯಕರು ಕಾರ್ಯತಂತ್ರ ರೂಪಿಸುತ್ತಿದ್ದಾರೆ. ಗೋವಾದ ಮಹದಾಯಿ ವನ್ಯಜೀವಿ ಧಾಮದಲ್ಲಿ ಕಳೆದ ಒಂದು ವಾರದಿಂದ ಉರಿತಾ ಇರುವ ಕಾಡ್ಗಿಚ್ಚನ್ನು ನಂದಿಸುವುದಕ್ಕೆ ಭಾರತೀಯ ವಾಯುಪಡೆ ಸತತ ಪ್ರಯತ್ನ ನಡೆಸ್ತಾ ಇದೆ. ಇವರಿಗೆ ವಾಯುಪಡೆಯ ಎಂಐ ಸೆವೆಂಟೀನ್ ಹೆಲಿಕಾಪ್ಟರ್ ನಲವತ್ತೇಳು ಸಾವಿರ ಲೀಟರ್ಗೂ ಹೆಚ್ಚು ನೀರನ್ನ ಬೆಂಕಿ ಉರಿತಾ ಇದ್ದ ಪ್ರದೇಶಗಳ ಮೇಲೆ ಸುರಿದಿದೆ. ಬೆಂಕಿಯನ್ನ ಭಾಗಶಃ ನಂದಿಸಿದೆ. ಕಲಬುರಗಿಯಲ್ಲಿ ಮಹಾದಾಸೋಹಿ ಶರಣ ಬಸವೇಶ್ವರರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಪ್ರಸಾದ ಬಟ್ಟಲು ಭಕ್ತರಿಗೆ ತೋರಿಸಿ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಯಿತು. ಜಯಘೋಷಗಳ ಮಧ್ಯೆ ಶರಣ ಬಸವೇಶ್ವರರ ರಥೋತ್ಸವ ಎಳೆದರು ಭಕ್ತರು. ಮಹಾರಾಷ್ಟ್ರ, ತೆಲಂಗಾಣ ಸೇರಿದಂತೆ ವಿವಿಧ ರಾಜ್ಯಗಳ ಸಾವಿರಾರು ಮಂದಿ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ರು.